ತಾಲೂಕಿನಲ್ಲಿ ಜೋಯಿಡಾ ಸ್ಪೆಸಿಫಿಕ್ಲಿ ನಮ್ಮಲ್ಲಿ ಗೌಳಿ ಸಮಾಜ ಇರಲಿ, ಕುಮ್ರಿ ಸಮಾಜ ಇರಲಿ, ಆಮೇಲೆ ಆ, ಕುಣ್ಬಿ ಸಮಾಜ ಇರಲಿ, ಇವರು ಎಲ್ಲರಿಗೆ ಎಸ್ ಟಿ ದಾಖಲೆ ಬೇಕು ಅಂತ ಭಾಳ ದಿನದಿಂದ ಒತ್ತಡ ನಡೀತಾ ಇದೆ. ಸೊ ಅದು ಕಾಗದ ಪತ್ರ ನೋಡ್ಕೊಂಡು ಅದು ಅದ್ರ ಬಗ್ಗೆ ಕೂಡ ಹೋರಾಟ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಆ ಆ, ಮೀಸಲಾತಿ ಅವರಿಗೆ ಸಿಗಬೇಕು ಅಂತ ಕೂಡ ಪ್ರಯತ್ನ ಖಂಡಿತವಾಗಿ ಇಲ್ಲಿಂದ ಆರ್ ಎಸ್ ಬಂದ ಮೇಲೆ ಅದು ಕೂಡ ಮಾಡಲಿಕ್ಕೆ ಒಂದು ಪ್ರಯೋಜನ ಇದೆ. ಮಾಡಲಿಕ್ಕೆ ಆಗೋದಲ್ಲ. ನಾನೇ ಅಷ್ಟೇ ಎಲ್ಲ ಜನರಿಗೆ ನಿಮ್ಮ ಚಾನೆಲ್ ಮುಖಾಂತರ ಅಷ್ಟೇ ವಿನಂತಿ ಮಾಡ್ತೀನಿ, ದಯವಿಟ್ಟು ನಿಮ್ಮ ಸ್ವಾರ್ಥಕ್ಕೋಸ್ಕರ ನಿಮಗೆ ಏನು ಐದು ಗ್ಯಾರಂಟೀಸ್ ಸಿಗ್ತಾ ಇದೆ, ಆ ಐದು ಗ್ಯಾರಂಟೀಸ್ ಯಾರು ಕೊಡ್ತಾ ಇದ್ದಾರೆ, ಸುಳ್ಳು ಯಾರು ಮಾತಾಡ್ತಾ ಇದ್ದಾರೆ, ಹದಿನೈದು ಲಕ್ಷ ಬಗ್ಗೆ ಯಾರು ಮಾತಾಡಿದರು, ಕಪ್ಪು ಹಣ ತರ್ತೀನಿ ಅಂತ ಯಾರು ಮಾತಾಡಿದರು, ಎರಡು ಕೋಟಿ ಜಾಬ್ಸ್ ಯುವಕರಿಗೆ ಕೊಡ್ತೀನಿ ಅಂತ ಏನು ಹೇಳಿದರು ಅಂತ ಎಲ್ಲ ವಿಚಾರ ಮಾಡಿಕೊಂಡು ನಿಮ್ಮ ಬಹುಮೂಲ್ಯ ಮತ ನೀವು ಚಾಲನೆ ಮಾಡಿ ಅಂತ ವಿನಂತಿ ಮಾಡ್ತೀನಿ.